ಮಗು, ಕಷ್ಟಗಳು ಆವರಿಸಿದಾಗ ಹಾಗೆ ಅದರಿಂದಾಗುವ ಕೆಟ್ಟ ಪರಿಸ್ಥಿತಿಗಳು ಕೈಮೀರಿದಾಗ ಮೌನವೇ ಎಲ್ಲದಕ್ಕೂ ಉತ್ತರವಾಗಬೇಕು. ಆ ಮೌನದಿಂದಲೇ ಸಾಧಿಸುವ ದಾರಿ ಹಿಡಿಯಬೇಕು. ಆಗ ಮಾತ್ರ ನಿನ್ನ ಗೆಲುವಿನ ದಾರಿ ಸುಲಭವಾಗಿ ಸಿಗುತ್ತದೆ. ಮನಸ್ಸು ಮೌನದಿಂದ ಪ್ರಶ್ನೆಗಳನ್ನು ಹುಟ್ಟುಹಾಕುತ್ತದೆ, ಆದರೆ ಅದಕ್ಕೆ ಉತ್ತರ ನೀನೇ ಕಂಡುಕೊಳ್ಳಬೇಕು. ಉತ್ತರವು ಹೇಗೆ ಇರಬೇಕೆಂದರೆ ನಿನ್ನ ಕಣ್ಣಿಗೆ ಸ್ಪಷ್ಟವಾದ ದಾರಿಯು ಕಾಣುವಂತಿರಬೇಕು. ಆಗ ಮಾತ್ರ ನಿನಗೆ ಎಲ್ಲವೂ ಅರ್ಥವಾಗುತ್ತದೆ ಕಂದ. ಜೀವನದಲ್ಲಿ ಬರುವ ಪ್ರತಿಯೊಂದು ಸವಾಲಿನ ಕಷ್ಟಗಳನ್ನು ಸ್ವೀಕರಿಸುತ್ತಿರು. ಅದರಿಂದ ನಿನಗೆ ಒಳ್ಳೆಯ ಅನುಭವವಾಗುತ್ತದೆ. ಹಾಗೆ ಅದರ ಜೊತೆ ಜೀವನ ನಡೆಸಲು ಒಳ್ಳೆಯ ಪಾಠವನ್ನು ಸಹ ಕಲಿಯುವಂತಾಗುತ್ತದೆ. ಇದು ಬದುಕನ್ನು ನಡೆಸುವುದಕ್ಕೆ ದಾರಿ ತೋರಿಸುತ್ತದೆ. ಮರೆಯಬೇಡ ಕಂದ. ನೀನು ಎಂತಹ ಸಮಯದಲ್ಲಾದರೂ ಸರಿ ಈ ಗುರುವನ್ನು ಸ್ಮರಿಸಿದರೆ ಸಾಕು, ಈ ಗುರುವಿನ ಸಾನ್ನಿಧ್ಯ ನಿನ್ನ ಜೊತೆಯಲ್ಲೇ ಇರುತ್ತದೆ. ನಂಬಿಕೆ ಇಟ್ಟು ಮಾಡುವ ಪ್ರಾರ್ಥನೆಯಲ್ಲಿ ದೃಢವಾದ ವಿಶ್ವಾಸವಿಲ್ಲವೆಂದರೆ ಯಾವ ಪ್ರಯೋಜನವೂ ಆಗಲಾರದು. ಹಾಗೆ ಅದರ ಜೊತೆ ಯಾವ ಕೆಲಸವೂ ಕೈ ಹಿಡಿಯಲಾರದು ಕಂದ. ಅದಕ್ಕಾಗಿ ನೀನು ಏನೇ ಒಂದು ಪ್ರಾಮಾಣಿಕವಾಗಿ ನಿನ್ನ ಒಳ್ಳೆಯ ಮನಸ್ಸಿನಿಂದ ಕೆಲಸ ಮಾಡುವಾಗ ಮೊದಲು ನಂಬಿಕೆ ಇಡು. ನಂಬಿಕೆ ಇಟ್ಟು ಮಾಡುವ ಕೆಲಸದಲ್ಲಿ ನೀನು ಒಳ್ಳೆಯ ಯಶಸ್ಸನ್ನೇ ಪಡೆಯುತ್ತೀಯ. ನಿನ್ನ ಜೀವನದಲ್ಲಿ ಸಣ್ಣ ಸಂತೋಷಗಳೇ ಆಗಲಿ ಅಥವಾ ದೊಡ್ಡ ಸಂತೋಷಗಳೇ ಸಿಗಲಿ, ಅದಕ್ಕಾಗಿ ನೀನು ನಂಬಿರುವ ದೇವರಿಗೆ ಒಂದು ಕೃತಜ್ಞತೆಯ ನಮಸ್ಕಾರವನ್ನು ಸಲ್ಲಿಸು. ಇಂದು ಇಂತಹ ಒಳ್ಳೆಯ ಜೀವನವನ್ನು ನಡೆಸುತ್ತಿರುವೆ, ಹಾಗೆ ಒಳ್ಳೆಯ ಸಂತೋಷದ ಕ್ಷಣಗಳನ್ನು ಪಡೆಯುತ್ತಿರುವೆ. ಅದಕ್ಕಾಗಿ ಧನ್ಯವಾದಗಳು ಎಂದು ನಮಸ್ಕರಿಸುವ ಮನೋಭಾವನೆ ಎಂದೆಂದಿಗೂ ನಿನ್ನದಾಗಿರಲಿ ಕಂದ. ಕಷ್ಟಗಳನ್ನು ಎದುರಿಸುವೆ, ಒಳ್ಳೆಯ ಬದುಕನ್ನು ನಡೆಸುವೆ ಎನ್ನುವ ನಿನ್ನ ಮುಂದಿಟ್ಟ ಹೆಜ್ಜೆಯನ್ನು ಎಂದಿಗೂ ಹಿಂದಿಕ್ಕಬೇಡ ಕಂದ. ಧೈರ್ಯದಿಂದ ಮುಂದೆ ಮುಂದೆ ಸಾಗುತ್ತಿರು. ಬರುವುದು ಸಾಗುವ ದಾರಿಯಲ್ಲಿ ನೂರಾರು ಅಡೆತಡೆಗಳು, ಅವಮಾನ ಅಪವಾದಗಳು ಸಿಗುವುದು. ಹಾಗಂತ ನನ್ನಿಂದ ಏನೂ ಆಗುವುದಿಲ್ಲ ಎಂದು ಸೋತಿನೆಂದು ದುಃಖಿಸುತ್ತಾ ಕುಗ್ಗಬೇಡ. ಸಂತೋಷದ ಯಶಸ್ಸು ಸಿಗುವ ಮುನ್ನ ಎಲ್ಲ ಕಷ್ಟಗಳು ಸಿಗುವುದು ಸಹಜವೇ ಕಂದ. ಅದಕ್ಕಾಗಿ ಮನಸ್ಸು ಧೈರ್ಯ ಕೊಟ್ಟು ನಿನ್ನನ್ನು ಮುನ್ನಡೆಸುತ್ತಿರುತ್ತದೆ. ನೀನು ಅದರ ಜೊತೆ ಧೈರ್ಯ ಮಾಡಿ ಮುಂದೆ ಸಾಗಬೇಕು. ಆಗ ಬದುಕು ಸುಂದರವಾಗಿ ರೂಪುಗೊಳ್ಳುತ್ತದೆ. ಎಲ್ಲವೂ ನಿನ್ನ ಪ್ರಯತ್ನದ ಬುದ್ಧಿ, ಆಲೋಚನೆ, ಹೆಜ್ಜೆಗಳಲ್ಲಿದೆ ಕಂದ.
ಬದುಕಿನಲ್ಲಿ ಏನೇ ಬರಲಿ, ಏನೇ ಆಗಲಿ, ನಂಬಿರುವೆ, ಗುರುವನ್ನು ನಂಬಿರುವೆ, ದಾರಿ ಸಿಗುವುದು, ಅದಕ್ಕೆ ಪ್ರಯತ್ನ ನನ್ನಿಂದಲೇ ನಡೆಯಬೇಕು, ಆಗ ಮಾತ್ರ ಎಲ್ಲವೂ ನನಗೆ ಒಳ್ಳೆಯದೇ ಆಗುತ್ತದೆ ಎಂದು ನೀನೇ ಸ್ವತಃ ಮನಸ್ಸಿನಲ್ಲಿ ಸಂಕಲ್ಪದ ಧೈರ್ಯ ಮಾಡು. ಖಂಡಿತವಾಗಲೂ ನಿನಗೆ ಗೆಲುವು ಸಿಗುವುದು ನಿಶ್ಚಿತವಾಗಿದೆ ಕಂದ. ಏಕೆಂದರೆ ಮಾರ್ಗದಲ್ಲಿ ನಡೆಯುವಾಗ ಒಳ್ಳೆಯ ಮಾರ್ಗದರ್ಶನ ನೀಡಲು ಒಬ್ಬ ಒಳ್ಳೆಯ ಗುರುವಿನ ಅವಶ್ಯಕತೆ ಹೆಚ್ಚಾಗಿ ಇರುತ್ತದೆ. ಅದು ನೀನು ನಂಬಿರುವ ಈ ಗುರುವೇ ಆಗಿದ್ದಾರೆ ಎಂದು ನೆನಪಿರಲಿ. ಮಗು, ನಿನ್ನ ನಂಬಿಕೆ ಹಾಗೂ ನಿನ್ನ ತಾಳ್ಮೆ ಎಂಬುದು ಕೇವಲ ಕಾಯುತ್ತಲೇ ಇರುವುದು ಎಂದರ್ಥವಲ್ಲ. ಕಾಯುವಾಗ ಇರುವ ನಿನ್ನ ಮನಸ್ಥಿತಿಯು ಹಾಗೆ ಅದರ ಜೊತೆ ನಿನ್ನ ಧೈರ್ಯದ ಆತ್ಮವಿಶ್ವಾಸವು, ಭಕ್ತಿಪೂರ್ವಕವಾದ ನಮನವು ನಿನ್ನಲ್ಲಿ ದೃಢತೆಯನ್ನು ಹೆಚ್ಚಿಸುತ್ತದೆ. ಈ ಗುರುವಿನ ಅನುಗ್ರಹವನ್ನು ಪಡೆಯಲು ದಾರಿ ತೋರಿಸುತ್ತದೆ. ಒಮ್ಮೊಮ್ಮೆ ನಿನ್ನಲ್ಲೇ ನೀನು ಪ್ರಶ್ನೆಗಳನ್ನು ಸೃಷ್ಟಿಸಿಕೊಳ್ಳುವೆ, ಹಾಗೆ ಆ ಪ್ರಶ್ನೆಗಳಿಗೆ ಉತ್ತರವನ್ನು ಹುಡುಕಲು ಪ್ರಾರಂಭಿಸುವೆ. ಅದರ ಜೊತೆ ನಿನ್ನನ್ನು ಅರಿತುಕೊಳ್ಳಲು ಪ್ರಯತ್ನಿಸುವೆ. ಇದು ನಿನ್ನ ಮನಸ್ಸನ್ನು ಜಾಗೃತಿಗೊಳಿಸುವ ಬುದ್ಧಿವಂತಿಕೆಯಾಗಿದೆ ಕಂದ. ಏಕೆಂದರೆ ಅದರಲ್ಲಿ ನಿನಗೆ ಏನಾದರೂ ಒಂದು ಸಮಸ್ಯೆಗೆ ಪರಿಹಾರ ಸಿಗುವುದು ನಿನಗೆ ಅರಿವಿಗೆ ಬರುತ್ತದೆ. ನಿನ್ನ ಶ್ರದ್ಧೆ ತುಂಬಿದ ಕೆಲಸದ ಮೇಲೆ ಗಮನವಿರಲಿ. ಅದು ಯಾವಾಗಲೂ ಒಳ್ಳೆಯ ರೀತಿಯಲ್ಲಿ ಸಾಗುತ್ತಲಿರಲಿ. ಸಮಯಕ್ಕೆ ಸರಿಯಾಗಿ ಎಲ್ಲವೂ ನಿನಗೆ ಅರ್ಥವಾಗುತ್ತದೆ. ನಿನ್ನ ಮನಸ್ಸು ಯಾವಾಗಲೂ ಸ್ಥಿರವಾಗಿರಲಿ. ಆಗ ಮಾತ್ರ ಎಲ್ಲವೂ ನಿನಗೆ ಶ್ರೇಷ್ಠವೆಂದೆನಿಸುತ್ತದೆ. ಕತ್ತಲೆಯನ್ನು ನುಂಗಿ ಬೆಳಕನ್ನು ನೀಡುವುದರಿಂದಲೇ ದೀಪಕ್ಕೆ ಬೆಲೆ ಹೆಚ್ಚು ಕಂದ. ಹಾಗೆ ಕಷ್ಟಗಳನ್ನು ನುಂಗಿ ಜೀರ್ಣಿಸಿಕೊಂಡಾಗಲೇ ನಿನ್ನ ಬದುಕಿಗೊಂದು ನೆಲೆ ಬೆಲೆ ಸಿಗುವುದು ಕಂದ. ಇದನ್ನ ಎಂದಿಗೂ ಮರೆಯದಿರು, ಈ ಜೀವನದ ರಹಸ್ಯವನ್ನು. ಎಲ್ಲ ಇದ್ದಾಗ ಬರುವವರು, ಬೆಲೆ ಗೌರವಗಳನ್ನು ನೀಡುವವರು. ಅದೇ ನೀನು ಎಲ್ಲವನ್ನೂ ಕಳೆದುಕೊಂಡು ಬರಿಗೈಯಾದಾಗ ಯಾವ ಬೆಲೆಯೂ ಇಲ್ಲ, ಗೌರವವೂ ಸಿಗುವುದಿಲ್ಲ. ಅಲ್ಲಿ ಸಿಗುವುದು ಬರೀ ಅವಮಾನದ ಅಪಹಾಸ್ಯದ ಕೊಡುಗೆಯು. ಇದು ಜೀವನದ ಸಾರಾಂಶವು ಕಂದ. ಅದಕ್ಕಾಗಿ ಇದ್ದಾಗ ಬರಲಿ, ಇಲ್ಲದಾಗ ಬಿಟ್ಟು ಹೋಗಲಿ, ಆದರೆ ನಿನ್ನ ಆತ್ಮಸ್ಥೈರ್ಯದ ಬಲವನ್ನು ಎಂದಿಗೂ ಕುಗ್ಗುವಂತೆ ಮಾಡಿಕೊಳ್ಳಬೇಡ. ಎಲ್ಲವನ್ನು ಮತ್ತೆ ಪಡೆದೇ ತೀರುವೆ ಎಂದು ಛಲವನ್ನು ಹೊಂದು. ಜೀವನದಲ್ಲಿ ಭರವಸೆಯಿಂದ ಮುಂದೆ ಸಾಗು, ಯಶಸ್ಸು ಸಿಗುವುದು ಖಚಿತವಾಗಿರುತ್ತದೆ. ಮಗು, ಬೆಳಗಿನ ಪ್ರಾರಂಭದ ಕೆಲಸದಲ್ಲಿ ಗುರುವಿಗೆ ಒಂದು ನಮನವಿರಲಿ. ಹಾಗೆ ಕೆಲಸದಲ್ಲಿ ಒಳ್ಳೆಯ ಪ್ರಾಮಾಣಿಕತೆ ಇರಲಿ. ಕೆಲಸವು ಚೆನ್ನಾಗಿ ಸಾಗುತ್ತಿದೆ ಎಂದು ಸಮಾಧಾನವಿರಲಿ. ರಾತ್ರಿಯ ನಿದ್ರೆಗೆ ಜಾರುವ ಮುನ್ನ ಗುರುವಿಗೆ ಒಂದು ಕೃತಜ್ಞತೆಯ ನಮಸ್ಕಾರವಿರಲಿ. ಇದು ನಿನ್ನ ಬದುಕಿನಲ್ಲಿ ಅಳವಡಿಸಿಕೊಂಡರೆ ಜೀವನ ಉತ್ತಮವಾಗಿ ಸಾಗುವುದು ಕಂದ. ನಡೆಸುವ ಜೀವನದಲ್ಲಿ ಆತ್ಮವಿಶ್ವಾಸವನ್ನು ಕಳೆದುಕೊಂಡರೆ ಒಂದೊಮ್ಮೆ ನಿನಗೆ ಈ ಗುರುವಿನ ಸಾಕ್ಷಾತ್ಕಾರವಾದರೂ ಅರಿವಿಗೆ ಬರುವುದಿಲ್ಲ. ಅದಕ್ಕಾಗಿ ಎಂತಹ ಸಮಯದಲ್ಲಾದರೂ ಸರಿ, ಈ ಗುರುವಿನಲ್ಲೇ ಆಗಲಿ, ಹಾಗೆ ಮಾಡುವ ಒಳ್ಳೆಯ ಕೆಲಸದಲ್ಲೇ ಆಗಲಿ, ನಂಬಿಕೆ ವಿಶ್ವಾಸವನ್ನು ಕಳೆದುಕೊಳ್ಳಬೇಡ. ಎಂತಹ ಸಂದರ್ಭದಲ್ಲೂ ಸಹ ಧೃತಿಗೆಡಬೇಡ. ಮನಸ್ಸು ಚಂಚಲಗೊಳಿಸುವ ಯೋಚನೆಗಳು ಬಂದರೂ ಅದಕ್ಕೆ ಅವಕಾಶ ಕೊಡಬೇಡ. ತಾಳ್ಮೆಯಿಂದ ಕೆಲಸವನ್ನು ನಿಭಾಯಿಸು. ಆಗ ಎಲ್ಲವೂ ನಿನಗೆ ಶುಭವಾಗುತ್ತದೆ ಕಂದ.